ನಮಸ್ಕಾರ ರೀ ಎಲ್ಲರಿಗೂ. ಏನು ವಿಷಯ ಅಂತಂದ್ರೆ, ಈಗ ಜಸ್ಟ್ ನಮಗೊಂದು ಕರೆ ಬಂತ್ರಿ ಹಾವಿಂದ. ಮನೆಯೊಳಗೆ ಏನೋ ಹಾವು ಸೇರ್ಕೊಂಡೈತೆ ಅಂತೇಳಿ ಫೋನ್ ಮಾಡಿದ್ರೆ. ನಮ್ಮೂರೇ ಇಲ್ಲೇ ಬಾಜು ಏರಿಯಾದೊಳಗೆ ರೀ, ಮನೆಯೊಳಗೆ ಏನೋ ಬಂದದಂತ ಫೋನ್ ಮಾಡಿದ್ರೆ. ಒಂದು ವೇಸ್ಟೇಜ್ ರೂಮ್ ಒಳಗೆ ಐತ್ರಿ, ನಾಗರಹಾವು ಐತ್ರಿ, ಜಲ್ದಿ ಬರ್ರಿ ಅಂತ ಹೇಳಿದ್ರೆ. ಈಗ ಆನ್ the ವೇನ ಅಲ್ಲಿ ಹೊಂಟೇವ್ರಿ. ವಿಡಿಯೋ ಕಂಟಿನ್ಯೂ ಆಗ್ತೈತೆ ನೋಡ್ರಿ. ವಿಡಿಯೋನ ಇದೇ ರೀತಿ ನೋಡ್ತಾ ಇರಿ, ಸಪೋರ್ಟ್ ಮಾಡಿರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ನಿಮ್ಮ ಸಪೋರ್ಟ್, ನಿಮ್ಮ ಬೆಂಬಲ ಇದೇ ಸದಾ ಇರಲಿ ನಮ್ಮ ಮ್ಯಾಗ. ಪರಿಸರ ಹಾಗೂ ಪ್ರಾಣಿ ರಕ್ಷಣೆ ನಮ್ಮೆಲ್ಲರ ಹೊಣೆ ರೀ. ವಿಡಿಯೋ ಕಂಟಿನ್ಯೂ ಆಗ್ತೈತಿ, ನೋಡ್ತೀರಿ.
ಅಂತ ನಾವು ಅದನ್ನ ನೋಡಿಲ್ಲ.
ಹೌದನ್ರಿ?
ಈಗ ನಿಮ್ಮ ಅಂಕಲ್ ನೋಡ್ಯಾರ ಅದನ್ನ.
ಹಾಂ, ಈಗ ಜಸ್ಟ್ ಹೋಗೈತ್ರಣ್ಣ?
ಹಾ,
ಒಂದು ಹತ್ತು ನಿಮಿಷ.
ಅಲ್ಲಿ ರೂಮಿನ ಚಾವಿ ಇಲ್ಲ.
ಅಲ್ಲೇ ಐತ್ ನೋಡಿ ರೂಮ್ನಾಗ.
ಆ ರೂಮ್ನ್ಯಾಗ ರೂಮ್ ಐತ್ರಣ್ಣ?
ಅದ ಅದ ಶಿವ, ಅದ ಅದ ಅಲ್ಲೇ ಐತಲ್ಲ ಆ ರೂಮ್.
ಮೂರು ಚಳಿ ಅದ.
ಹಾ, ಅದ.
ಆ ರೂಮ್ ಅಣ್ಣ?
ಹಾ, ಹೌದೌದು.
ಈಗ ಆ ರೂಮ್ನಾಗ ಹೋಯ್ತಣ್ಣ?
ಹಾ, ಆ ರೂಮ್ನಾಗ.
ಇದು ಟಾಯ್ಲೆಟ್ ಅಪ್ಪಿ, ಆ ಕಡೆ ರೂಮ್ನಾಗ ಕುಲ್ಲ.
ಹಾ, ಅದ್ರಾಗ.
ಲೈಟ್ ಹಚ್ಚ
ಇಲ್ಲ, ಬೆಳಕೈತ್
ಬೇಡ ಬೇಡ, ಅಲ್ಲೇ ಐತಿ ಲೈಟ್ ಬೇಕಂದ್ರೆ.
ಹಾ, ಅಲ್ಲೇ ಐತಿ. ಬಂತಲ್ಲ?
ಇದು ತಂದಿಲ್ಲ ನಾವ.
ಇಲ್ಲ, ಅವಂಗ್ ರೂಢಿ ಇರುತ್ತೆ.
ಅವ್ನ್ ರೂಢಿ ಇರ್ತೈತ ಅಮ್ಮ, ಕುಲ್ಲ ಐತೆ ಅಲ್ಲೇನ.
ಮತ್ತೆ
ಚಪ್ಪಲ್ ಒಂದ್ ಈ ಕಡೆನ ಬಿಟ್ಟು ಹೋಗ್ಬೇಕು. ಇದನ್ನ ಬಟನ್ ಐತ್ ನೋಡಿ ಶಿವ, ಇಲ್ಲಿ ಲೈಟಿಂದ ಒಂದೇದ್.
ಇದನ್ನ ಚಪ್ಪಲ್ ಬಿಡ,
ಹಾ ಹಾ
ಚಪ್ಪಲ್ ಒಂದ್ ಬಿಡ.
ಎರಡು.
ಚಪ್ಪಲ್ ಬಿಡ್ಬೇಕಾ?
ಹಾ, ನೋಡ ಹೆಂಗ್ ಮತ್ ನಿನ್ನ ಅನುಕೂಲ.
ಹಾ, ಸ್ವಲ್ಪ ಟ್ಯಾಂಕ್. ಹಾ
ಅಂದ್ರೆ ಸೇಫ್ಟಿ ಇರ್ತೈತಲ್ಲ.
ಹಾ, ಇರ್ಲಿ ತಗೋ, ಇರ್ಲಿ.
ಆಯ್ತು, ಆಯ್ತು,
ಮತ್ತ ನಿಮ್ದು ನೋಡ್ಬೇಕು ನಾ.
ಹಾಂ, ಅದ್ರ ಸಂಬಂಧ ಅಷ್ಟಣ್ಣ, ಮತ್ತೇನಿಲ್ಲ.
ಇಲ್ಲ ಇಲ್ಲ ಇಲ್ಲ, ಆ ಡಬ್ಬಿ ಹಿಂದ ಐತ್ ನೋಡಿ ಶಿವ, ಗ್ಯಾರಂಟಿ.
ಆಯ್ತು. ಆ ಡಬ್ಬಿ ಸಂಧ್ಯಾಗ ಇರ್ಬೇಕು.
ಅಲ್ಲಣ್ಣ?
ಆ ಸೈಡ್ ಬಲಕ್ ಡಬ್ಬಿ ಅದಾವಲ್ಲ.
ಮೂಲ್ಯಾಗ ಮೂಲ್ಯಾಗ
ಹಾಂ ಹಾಂ
ಹ್ಮ್,
ಡಬ್ಬಿ ಇದು ನಡೀತೈತೇನೆ?
ಇರ್ಲಿ ತಡಿ, ನೋಡ್ಲ ವಾಪಸ್ ತಗೋ.
ನನಗಲ್ರಿ.
ಐತಿ.
ಅಣ್ಣ, ಇಲ್ಲೈತಿ.
ಆಯ್ತಾ?
ಐತಾ?
ಹ್ಞೂ, ಲೆಕ್ಕಕ್ಕೆ ಐತಣ್ಣ.
ದೊಡ್ಡದೈತಿ.
ಆದ್ರೆ ಇದು ತೊಗೊಂಬಿಡೋಣ, ಡಬ್ಬಿ ತೊಗೊಂಬಿಡೋಣ.
ತಗೋಣ.
ಆಯ್ತಾಯ್ತು, ಕೊಡಮ್ಮ ಡಬ್ಬಿ ಕೊಡು.
ಡಬ್ಬಿ ಕೊಡ.
ಅಲ್ಲೇ ಹೊರಗೆ ತೊಗೊಂಬರ್ತೀನಿ ತಡಣ.
ಹಾ, ತಗೊಂಡ್ ಹೊರಗೆ ತರ್ತಾನ ತಡಿಕಣ.
ಹಾ, ಸಿಕ್ತಾ?
ಹಾಂ
ಇವಪ್ಪ
ಕದಾಕ್ರೆ ಕದಾಕ್ರೆ ಹೊರಗೆ.
ನಾಗರಾವ
ಆಮೇಲೆ ನಾವು ಊಟ ಬರ್ಬೇಕಪ್ಪಿ.
ಹಾಂ, ನಾಗರವಣ.
ನಾಗರಾವ
ಅದಿಲ್ಲ.
ನಾಗರ ಓದಿಲ್ಲಪ್ಪ.
ಹಾಂ, ನಾಗರವಣ.
ಹಾ, ಅದ ನೋಡು ಓಡಾಡಿದೆ.
ಹೊರಗೆ ನಡಿ. ಡಬ್ಬಿ ಕೊಡ್ಲೆ?
ಹಾಂ, ಡಬ್ಬಿ ಕೊಡೋಣ.
ಹೋಲ್ ಹೊಡಿಬೇಕು ನೀರು.
ಇಲ್ಲ, ಕೊಡೋಣ, ಹಾಕೊಂಡು ಮೊದಲು.
ಆಮೇಲೆ ಎಲ್ಲ ಡಬ್ಬಿ ಕೊಡು ನೀನು.
ಕಟ್ಟ ಕೈಯಾಗ ಕೊಡ, ಕೈಯಾಗ.
ಅಪ್ಪ ಕೈಲಿ ಹಿಡ್ದಿಯಲ್ಲಪ್ಪ ಶಿವು.
ಅವ್ರಿಗೆ ರೂಢ ಇರ್ತೈತಿ.
ಏ ಆಕೆ
ಏ, ಕದ ಹಾಕಿರಲ್ಲ ನೀವು.
ಇಲ್ಲ ಹಿಡಿಯಪ್ಪ ಜೀವ ಇಲ್ಲ.
ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ, ಎದ್ರ ಬೇಡ. ಕೈಯಾಗೈತನ ಹಾವು, ಎಲ್ಲೂ ಹೋಗಲ್ಲಣ್ಣ.
ಆತ ಹಿಡ್ದ ನಾಳೆ ಯಪ್ಪ ಹಿಡಿಯಂಗೆ ದೊಡಕಿನ.
ಬಸ್ಸ ನಡಿ ನೀ ಒಳಗೆ ಬಸಣ್ಣ.
ಶಿವ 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 ಶಿವ. ಯಾಕಪ್ಪ ಯಪ್ಪ?
ಈ ಕ್ಲೈಮೇಟಿಗೆ ಬರ್ತಾವಣ ಹಾವು.
ಹ್ಮ್,
ಹಾ, ಅಲ್ಲಿ ನೋಡ್ಯಾರ ಚಲೋ ಆತ ಶಿವು.
ಹೌದು ಹೌದ್ರಿ, ನೋಡ್ಲಿ ದೊಡ್ಡ ಸಮಸ್ಯೆ ರೀ.
ಹಾ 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 ಹಾ
ಆ ರೂಮ್ನಾಗ ಎದಕ್ರ ಹೋದಾಗ ಬೂಚಲ್ಲ ಐತನ
ಐತಿಲ್ಲ
ಆಯ್ತು.
ಕೊಡ.
ಅಣ್ಣ, ರೊಕ್ಕ ಒಂದ್ ತಗೊಂಬ ಬಸಣ್ಣ.
ಅಲ್ಲೇ ಹ್ಞೂ ಅವ್ನ್ ಕೊಡ ಅಣ್ಣನ್.
ಬಸ್ಸು
ಅಡ್ಗಿದಾರ ಯಾರಿಲ್ಲ ಶಿವು.
ಹಾಂ ಹಾಂ ರೀ ಹಾಂ ರೀ.
ಅಲ್ಲಿ ಓಡಾಡಿತದ. ನಾನು ಆ ಕಡೆಯಿಂದ ಬರಕತ್ ನಾ ಅಜ್ಜಿ ಹೇಳಿ ಕಳ್ಸಿದ್ಲು, ಯವ್ವ ಇಲ್ಲಿ ಯಾರ್ದು ಉಳಿವಿಲ್ಲ, ಮೂರ್ ದಿನ ಆತ್ ಹಾವು ಓಡಾಡಕತ್ತೈತಿ ಅಂತಂದ್.
ಹಾಂ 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 ರೀ.
ಅರ್ಧ ಸುದ್ದಿನ ನಾ ಮಾತಾಡಿ ಇಲ್ಲಿ ಬಂದೀನಿ, ಹಾವು ಹೋಗ್ಕೊಂಡೈತಿ ಇಲ್ಲಿ ಅಂತಂದು. ಕಳ್ಸ್ಬಿಡ್ರಪ್ಪ ಶಿವನ್ನ, ಹಿಡಿಸ್ಬಿಡೋಣ ಅದನ್ನ.
ಇದೊಂದು ಸ್ವಲ್ಪ ಇಲ್ಲಿ ಮೆಸ್ ಮಾಡಿಸ್ಬಿಡೋಣ ಈ
ಮಾ ಹಾ
ಹೌದನ?
ಗೇಟಿಗನ.
ಹಾ ಹಾ
ಈ ಗೇಟ್ ಫುಲ್ ಗ್ಯಾಪ್ ಐತಲ್ಲ ಅಣ್ಣ, ಇದು ಅದು ಇದು ಬರ್ತೈತೆ ನೋಡೋಣ, ಅದು ಈ
ಹಾ ಹಾ
ಅದ
ಟೈಪ್ ಅದು ಇದು ಬರ್ತೈತಲ್ಲ ಅಣ್ಣ, ಅದು
ಜಂಗ್ ಹಿಡಿಯಂಗಿಲ್ಲ ಅದು ಕೆಳಗೆ?
ಹಾ ಹಾ
ಅದಲ್ಲ ಫೈಬರಿಂದ ಬರ್ತೈತೆ ನೋಡೋಣ,
ಫೈಬರ್ ಬರ್ತದೆ.
ಓಕೆ ಓಕೆ, ರೈಟ್ ರೈಟ್.
ಫೈಬರಿಂದ ಹೊಡಿಸ್ಬಿಡೋಣ ಪೂರ್ತಿ. ಹಿಂಗಾಗಿ ಈಗ ಸಪೋರ್ಟಿಗೆ ಬರ್ತಾವನ. ಇಲ್ಲಿಗಂದ್ರೆ ಏನಕ್ಕ ಅವನ ಈ ಬಿಸಿಲು ಟೈಮಿಗನ ಇದು ಚಳಿ ಟೈಮಿಗೆ ಗೇಟಿಗೆ ಸುಮ್ ಕುಂದಿರ್ತಾವ.
ಇಲ್ಲೇ. ಅ- ಹಾ ಹೌದ್ ಹೌದ್. ಅಲ್ಲಿ ಶಿವು, ಇಲ್ಲೇ ಮೂರ್ ಹಾವು ಅದ್ನ
ನೈನ್ ಟು ಸಿಕ್ಸ್ ಅಲ್ಲ
ಅದ ಅದ ರೀ
ಹಿಡಿಯಕತ್ತಿ.
ಶಿವ?
ಅದ. ಹಾಂ
ಒಂದ್ ಇಲ್ಲಿ ಹಿಡ್ದೈತಿ,
ನೈನ್ ಟು ಸಿಕ್ಸ್ ಅಲ್ಲ
ಹಾಂ ನೈನ್ ಟು ಸಿಕ್ಸ್ ಅಣ್ಣ.
ಒಂದ್ ಇಲ್ಲಿ ಹಿಡ್ದೈತಿ, ಒಂದ್ ಅಲ್ಲಿ ಹಿಡ್ದೈತಿ. ಸಿಮೆಂಟ್
ಹೌದು ಹೌದು ರೀ ಹೌದು.
ಎರಡು ನಾಗರ
ಚೀಲದ ಹತ್ತು ಅದು ದೊಡ್ಡದೇ ಇತ್ತು.
ಅದು ನಾಗರವ ಐತ್ರಿ, ಇದು ನಾಗರವನ.
ಏ ಯಪ್ಪ, ಬ್ಯಾಡದ ಯಪ್ಪ, ಚಲೋ ಆತ್ ಬಿಡ ಯಪ್ಪ, ಪುಣ್ಯ ಬಂತ.
ಬರ್ರಿ ತಮ್ಮ.
ಹ್ಮ್.
ಮಾಡ ಮಾಡ.